ನಮಸ್ತೆ ಗೆಳೆಯರೆ, ಇನ್ನೊಂದು ಕಥೆ. ಇದು ಏನಂತಂದರೆ, ಒಬ್ಬ ಅತ್ಯಂತ ನಿಷ್ಠಾವಂತ ಪರಮ ಭಕ್ತ, ಭಗವದ್ಭಕ್ತ ಒಬ್ಬ ಅರಸ ಇರ್ತಾನೆ. ಅವನಿಗೆ ತನ್ನ ರಾಜ್ಯಭಾರವನ್ನೆಲ್ಲ ಮಾಡಿ ನಂತರ ತನಗಾಗಿ ಉಳಿದ ಎಲ್ಲ ಸಮಯದಲ್ಲೂ ಕೂಡ ಅವನು ಭಗವನ್ನಾಮ ಸ್ಮರಣೆಯಲ್ಲಿಯೇ ತನ್ನ ಒಂದು ಸಮಯವನ್ನು ಕಳೆಯುತ್ತಿದ್ದಂಥ ಒಬ್ಬ ಅತ್ಯಂತ ಉತ್ಕೃಷ್ಟ ಮಟ್ಟದ ಒಬ್ಬ ಭಗವದ್ಭಕ್ತ. ಇಂಥ ಸಂದರ್ಭದಲ್ಲಿ ಏನಾಗ್ತದೆ, ಅವನಿಗೆ ಒಮ್ಮೆ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಆಗಿಬಿಟ್ಟು ಹೇಳ್ತಾನೆ, ನಿನ್ನ ಭಕ್ತಿಗೆ ನಾನು ಬಹಳ ಮೆಚ್ಚಿಕೊಂಡಿದ್ದೇನೆ, ನಿನಗೆ ಏನು ಬೇಕು ಕೇಳಿಕೋ ಅಂತ ಕೇಳ್ತಾನೆ. ಆಗ ಅರಸ ಹೇಳ್ತಾನೆ, ನೀನು ನನಗೆ ಕೊಟ್ಟು ಎಷ್ಟು ನನ್ನ ಯೋಗ್ಯತೆ ಮೀರಿ ಕೊಟ್ಟಿದ್ದೀಯ, ನನ್ನನ್ನು ಒಳ್ಳೆಯ ಒಂದು ಕುಲದಲ್ಲಿ ಹುಟ್ಟಿಸಿದ್ದೀಯ, ನನಗೆ ರಾಜ್ಯಭಾರ ಮಾಡುವಂತಹ ಅವಕಾಶ ಇರುವಂತಹ ಮಹಾರಾಜನನ್ನಾಗಿ ಮಾಡಿದ್ಯಾ, ಇನ್ನು ನನಗೇನು ಬೇಕು, ನನಗೇನು ಬೇಕಾಗಿಲ್ಲ, ಈ ಒಂದು ಜೀವನ್ಮರಣದ ಏನು ಚಕ್ರ ಏನಿದೆ ಅದರಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡು ಅಂತ ಹೇಳ್ತಾನೆ. ಆಗ ಭಗವಂತ ಹೇಳ್ತಾನೆ, ಅದು ಹೇಗಿದ್ರೂ ನಾನು ಮಾಡ್ತೇನೆ, ಅದು ಅಲ್ಲದೆ ಬೇರೆ ಏನಾದರೂ ಕೇಳಿಕೊ ಅಂತ ಕೇಳ್ತಾನೆ. ಆಗ ಇವನಿಗೆ ತೋರ್ತದೆ, ತಾನು ಏನು ನನ್ನ ರಾಜ್ಯದ ಎಲ್ಲ ಪ್ರಜೆಗಳನ್ನು ನೋಡಿಕೊಳ್ತಾ ಇದ್ದೇನೆ, ತಾನು ಭಗವಂತನನ್ನು ನೋಡಿ ಆನಂದ ಪಟ್ಟಂತೆ ನನ್ನ ಪ್ರಜೆಗಳೆಲ್ಲರೂ ಕೂಡ ಈ ಭಗವಂತನ ದರ್ಶನವನ್ನು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು, ಭಗವಂತ ನನಗೆ ಹೇಗೆ ನೀನು ದರ್ಶನ ಕೊಟ್ಟಿಯೋ ಅದೇ ಥರ ನನ್ನ ಪ್ರಜೆಗಳೆಲ್ಲರಿಗೂ ಕೂಡ ನೀನು ಒಂದು ದರ್ಶನ ಭಾಗ್ಯವನ್ನು ಕರುಣಿಸಬೇಕು ಅಂತ ಹೇಳ್ತಾನೆ. ಆಗ ಭಗವಂತನಿಗೆ ನಗು ಬರ್ತದೆ, ಅವನು ನಗುತ್ತಾನೆ. ಆ ನಕ್ಕು ಬಿಟ್ಟು ಹೇಳ್ತಾನೆ, ಆಯ್ತಪ್ಪ, ನಿನ್ನ ಏನು ಆಶೆಯನ್ನು ನಾನು ಯಾಕೆ ಅಲ್ಲಗಳಿ, ಇದನ್ನೇ ವರವಾಗಿ ಕೊಡ್ತೇನೆ. ನಾಳೆಯ ದಿನ ಏನು ನಮ್ಮ ಉತ್ತರ ದಿಕ್ಕಿನಲ್ಲಿ ಏನು ದೊಡ್ಡ ಪರ್ವತ ಇದೆ, ಆ ಪರ್ವತದ ಬುಡದಲ್ಲಿ ನಾನು ಎಲ್ರಿಗೂ ದರ್ಶನವನ್ನು ಕೊಡ್ತೇನೆ, ಎಲ್ಲರನ್ನು ಬರಹೇಳು ಅಂತ ಹೇಳ್ತಾನೆ. ಇವನು ತನ್ನ ರಾಜ್ಯದ ತುಂಬ ಡಂಗೂರ ಸಾರಿಸ್ತಾನೆ. ತನ್ನ ಪತ್ನಿಗೆ, ಮಹಾರಾಣಿಗೆ, ಯುವರಾಜನಿಗೆ ಎಲ್ರಿಗೂ ಹೇಳ್ತಾನೆ. ರಾಜ್ಯ ನಮ್ಮ ತನ್ನ ಪರಿವಾರ ಎಲ್ಲರನ್ನು ಜೊತೆಗೂಡಿಕೊಂಡು ಮರುದಿವಸ ಉತ್ತರ ದಿಕ್ಕಿನ ಆ ಬೆಟ್ಟದ ತಪ್ಪಲಿಗೆ ಹೊರಡ್ತಾರೆ. ಹಾಗೆ ಹೊರಡ್ತಾ ಹೊರಡ್ತಾ ಸ್ವಲ್ಪ ದೂರ ಹೋದಾಗ ಬೇಕಾದಷ್ಟು ಗೃಹೋಪಯೋಗಿ ವಸ್ತುಗಳು, ಬಟ್ಟೆ ಬರೆ, ಅದು ಇದು, ಆಮೇಲೆ ಈ ಕಂಚಿನ ಸಾಮಗ್ರಿಗಳು, ಇಂಥವೆಲ್ಲ ದಾರಿಯಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಜನ ಎಲ್ಲ ಮುಗಿಬಿದ್ದು ಅದನ್ನು ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಇವನು ಎಷ್ಟು ಹೇಳಿದ್ರು ಅವ್ರು ಯಾರು ಕೇಳುವ ಸ್ಥಿತಿಯಲ್ಲಿಲ್ಲ. ಅವರಿಗೆ ಬೇಕಾದಂತಹ ವಸ್ತುಗಳನ್ನು ಆಯ್ಕೆ ಮಾಡಿಕೊಳ್ಳುವುದರಲ್ಲಿ ಎಲ್ಲರೂ ತಲೆಯಲ್ಲಿದ್ದಾರೆ. ಇವರು ಮುಂದೆ ಹೋಗ್ತಾರೆ, ಒಂದಷ್ಟು ಜನ ಇವನ ಜೊತೆ ಬರ್ತಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದಷ್ಟು ದೂರ ಮತ್ತಷ್ಟು ದೂರ ಹೋದಾಗ ಬೇಕಾದಷ್ಟು ಬೆಳ್ಳಿಯ ಸಾಮಗ್ರಿಗಳ ಒಂದು ದೊಡ್ಡ ಒಂದು ಬೆಟ್ಟದ ಹಾಗೆ ಕಾಣ್ತದೆ. ಅಲ್ಲಿ ಇನ್ನೊಂದಷ್ಟು ಜನ ಮುಗಿಬೀಳ್ತಾರೆ, ಅದನ್ನೆಲ್ಲ ಒಟ್ಟುಗೂಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದನೂ ಮುಂದೆ ಹೋಗ್ತಾ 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 ಚಿನ್ನದೇ ಒಂದು ಸಣ್ಣ ಬೆಟ್ಟ ಕಾಣಿಸ್ತದೆ, ಎಲ್ಲರೂ ಅಲ್ಲಿ ಮುಗಿಬೀಳ್ತಾರೆ.
ಹಾಗೆ ಮುಂದೆ ಹೋಗ್ತಾ ಏನು ಉಳಿದದ್ದು ಇವ ಮಹಾರಾಜ ಮತ್ತು ಮಹಾರಾಣಿ ಇಬ್ಬರೇ. ಮುಂದೆ ಹೋಗ್ತಾ ಹೋಗ್ತಾ ಬಂದಾಗ ವಜ್ರ ವೈಡೂರ್ಯಗಳು, ಬೇರೆ ಬೇರೆ ಮುತ್ತು ಹವಳ ಇಂಥದ್ದೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಮಹಾರಾಣಿಗೆ ವಿಪರೀತ ಆಶಯ ಉಂಟಾಗಿ ಅದನ್ನು ಆಯ್ದುಕೊಳ್ಳಿಕ್ಕೆ ಕೂತು ಬಿಡ್ತಾರೆ. ಇವನು ಮುಂದೆ ಬರ್ತಾನೆ. ಇಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಭಗವಂತ ಇದ್ದಾನೆ. ಅವನಿಗೆ ಮತ್ತೆ ಪುನಃ ಶಿರಸ ನಮಸ್ಕಾರವನ್ನು ಮಾಡಿ, ನಿನ್ನ ಮತ್ತೊಮ್ಮೆ ನಿನ್ನ ದರ್ಶನವನ್ನು ಮಾಡಿ ನಾನು ಪುನೀತನಾಗಿದ್ದೇನೆ ಅಂತ ಹೇಳಿಬಿಟ್ಟು ಹಿಂದೆ ತಿರುಗಿ ತನ್ನ ಪ್ರಜೆಗಳೆಲ್ಲರೂ ನೋಡ್ತಾ ಇದ್ದಾರೆ ಅಂತ ಹಿಂದೆ ತಿರುಗುತ್ತಾನೆ. ಒಬ್ಬರೇ ಒಬ್ಬ ಅಲ್ಲಿ. ಇವನಿಗೆ ಬಹಳ ಬೇಜಾರಾಗ್ತದೆ. ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲರನ್ನು ಒಗ್ಗೂಡಿಸಿ ಕರ್ಕೊಂಡ್ ಬಂದ್ರೆ ಇಲ್ಲಿ ಯಾರು ಇಲ್ವಲ್ಲ. ಆಗ ಭಗವಂತ ಹೇಳ್ತಾನೆ, ನೀನು ಅದಕ್ಕೆ ಬೇಜಾರು ಮಾಡಿಕೊಳ್ಬೇಕಾದಂಥದ್ದೇನಿಲ್ಲ. ಯಾರು ಏಕ ಮನಸ್ಸಿನಿಂದ ನಾನು ಬೇಕು, ನನ್ನನ್ನು ಕಾಣಬೇಕು ಅಂತ ತವಕದಿಂದ ಪ್ರಾರ್ಥನೆ ಮಾಡ್ತಾರೆ, ನನಗಾಗಿಯೇ ಭಕ್ತಿಯನ್ನ ಮಾಡ್ತಾರೆ, ನನಗಾಗಿ ಕಣ್ಣೀರು ಸುರಿಸ್ತಾರೆ, ಅವರಿಗೆ ನಾನು ಖಂಡಿತವಾಗಲೂ ನಾನು ದರ್ಶನವನ್ನು ಕೊಡ್ತೇನೆ. ಇವರಿಗೆಲ್ಲ ಬೇರೆ ಬೇರೆ ವಿಷಯಗಳ ಮೇಲೆ ಆಸಕ್ತಿ ಇನ್ನೂ ಕಡಿಮೆ ಆಗಲಿಲ್ಲ. ಕೆಲವರಿಗೆ ಬಟ್ಟೆ ಬೇರೆ, ಕೆಲವರಿಗೆ ಬೆಳ್ಳಿ, ಕೆಲವರಿಗೆ ಚಿನ್ನ, ಕೆಲವರಿಗೆ ವಜ್ರವೈಡೂರ್ಯ. ಹೀಗೆ ಈ ಸಾಂಸಾರಿಕವಾದಂತಹ ಬಂಧನದಲ್ಲಿ ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂತಹ ಒಂದು ಭರದಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡಲಿಕ್ಕೆ ಯಾರಿಗೆ ಎಲ್ಲಿ ಸಮಯ ಇದೆ ಹೇಳು ಅಂತ ಹೇಳ್ತಾರೆ. ಅಂದ್ರೆ ರಾಮಕೃಷ್ಣ ಪರಮಹಂಸರು ಕೂಡ ಹೇಳಿದ್ದಿದ್ದನ್ನೇ, ನೀವು ಸಂಸಾರಕ್ಕೋಸ್ಕರ ಕೊಡಗಟ್ಲೆ ಕಣ್ಣೀರು ಸುರಿಸ್ತೀರಿ, ಆದರೆ ಭಗವಂತನಿಗೋಸ್ಕರ ಯಾರಾದರೂ ಒಂದು ಹನಿ ಕಣ್ಣೀರನ್ನು ಸುರಿಸಿದ್ದಿದೆ, ಒಂದು ಹನಿ ಕಣ್ಣೀರನ್ನು ಭಗವಂತ ನಿನ್ನನ್ನು ನೋಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಭಗವಂತ ಬರ್ತಾನೆ ಅನ್ನುವಂಥ ಒಂದು ಮಾತನ್ನು ರಾಮಕೃಷ್ಣ ಪರಮಹಂಸರು ಕೂಡ ಹೇಳಿರುವಂಥದ್ದು ನಾವು ಕಾಣ್ತೇವೆ. ಅಂತೂ ಭಕ್ತಿ ಎನ್ನುವಂಥದ್ದು ಬಹಳ ಮುಖ್ಯ. ಯಾವುದೇ ಒಂದು ಕಲ್ಮಶ ಇಲ್ಲದೆ, ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಭಗವದ್ ಭಕ್ತಿ ಅನ್ನುವಂಥದ್ದು ಬಹಳ ಮುಖ್ಯ. ಆ ಭಗವಂತ ನಮ್ಮೆಲ್ಲರನ್ನು ಕಾಪಾಡಲಿ, ನಮ್ಮೆಲ್ಲರ ಮೇಲೆ ಕೃಪೆ ತೋರಲಿ ಅಂತ ಹೇಳ್ತಾ ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.